ಅಲ್ಲ, ಕೊನೆಗೂ ಬೀದಿಗೆ ತಂದ್ಬಿಟ್ಲಲ್ಲಪ್ಪ ನಿಮ್ಮವ್ವ. ನಂಬ್ಕೊಂಡಿದ್ಕುವೆ ನನ್ನ ಬೀದಿ ತಂದು ನಿನ್ಸ್ಬಿಟ್ಲಲ್ಲ. ಅಮ್ಮ, ಇನ್ಯಾರು ಬರಕ್ಕೆ ಹೇಳ್ದವ್ರು? ಅಜ್ಜಿಗೆ ಎದ್ರಕ ಬಂದಿದ್ಯಲ್ಲ ನೀನು, ಏನು ದಡ್ಡಿಯ ನೀನು? ಇರ್ಬೋದಾಗಿತ್ತಾನೆ. ಏನಿದ್ದರು ನಿಖಿತ, ಏನಿದ್ದರು? ನನಗೆ ಹತ್ತೋ ಕೋಪಕ್ಕೆ ಏನು ಮಾಡಾನೆ ಅನಿಸ್ತದ ನನಗೆ. ಅಲ್ಲ, ಏನು ಯಾವ ಥರ ಕಾಲ ಮೇಲೆ ಕಾಲು ಹಾಕೊಂಡು ಕೂತಿದ್ಲು ಗೊತ್ತಾ ಸೋಫಾ ಸೆಟ್ ಮೇಲೆ? ತಕೊಂಡಿದ್ಲ ಅವಳು ಸೋಫಾ ಸೆಟ್ಟ?
ಸುಮ್ಮನಿರ್ಲೇ, ಬಾಯಿ ಮುಚ್ಕೊಂಡು. ಹಂಗಾರೆ ನಮ್ಮವ್ವ ಏನು ಮಾಡಿದ್ದೆ ಇಲ್ಲ, ಒಳ್ಳೆ ಆಡ್ತೀಯ ನೀನು.
ಅಯ್ಯೋ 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 ಅಯ್ಯೋ, ಇನ್ನೂ ಆಸೆ ಮಾಡಿದರೆ ಇನ್ನೂ ಆಡಿವೆ ಬಿಡು ನೀನು. ಇಷ್ಟಕ್ಕೆ ಹಿಂಗೆ ಆಡ್ತೀಯ ನೀನು? ಇನ್ನೂ ಏನು ಎಲ್ದ ಆಡಿದರೆ ಮಗ ಮಗ ಅಂತ ಇನ್ನೂ ಆಡುವೆ.
ಈಗ ಜನ ಬುಟ್ಟಾಕೀಗ ಈಗ ಮನೆಯಿಂದ ಆಚೆ ಬಂದಿದ್ದಿ ತಾನೇ ಕರ್ಕೊಂಡು, ಈಗ ಎಲ್ಲಿ ಕರ್ಕೊ ಹೋದಿ? ಎಲ್ಲಿಗೆ ಹೋಗೋದ್ಲೆ ಏನ್ಲೇ ಅಂದಿದ್ಕೆ ನಾನು ಕರ್ಕೊ ಹೋಗ್ತೀನಿ, ನಿನ್ನೆ ತಲೆಗೆಡ್ಸ್ಕೊಂಡು ಅಂದಲ್ವಾ? ಈಗ ಎಲ್ಲಿ ಕರ್ಕೊ ಹೋದಿ?
ಅಯ್ಯೋ, ಕರ್ಕೊ ಹೋಯ್ತೀನಿ ಇರು ಮರೇ. ಯಾಕೆ, ನಮ್ಮ ಅಪ್ಪನ ಮನೆ ಇಲ್ವಾ? ನಮ್ಮವ್ವ ಬರಬೇಡ ಅಂದಾಳ. ಬರ್ತೀನಿ ಅಂದರೆ ಬಾ ಅಂತ ನಮ್ಮವ್ವ ಹೇಳ್ತಾಳೆ ಹೊರ್ತು ಬರಬೇಡ ಅಂತ ಹೇಳಕ್ಕೆ ನಿಮ್ಮವ್ವ ಅಲ್ಲ ನಮ್ಮವ್ವ. ಆಯ್ತಾ? ಮಾಡ್ತೀನಿ ನೋಡ್ಕೊ ಈಗ.
ಸರಿ ಮಾಡು ಫೋನ, ಯಾಕೂ ಬಸ್ ಹೊತ್ತಕ್ಕೆ.
ನಡೀರಿ, ಹೋಗೋದ ಅಲ್ಲಿಗೆ ಈಗೇನಂತೆ?
ಫೋನ್ ಮಾಡಿ ಕೇಳಲೇ ಬತ್ತೇವೆ ಅಂತ ಹೇಳಲೇ, ಈ ಥರ ಕಿತರ ಹಿಂಗೆ ಆಗದೆ ಅಂದ್ಬಿಟ್ಟು.
ಸರಿ ಆಯಿತು ಇರು, ಮಾಡ್ತೀನಿ. ಹಲೋ, ಹೇಳವ, ಏನು ಮಾಡ್ತಾಯಿದ್ಯವ? ಏನು ಕೂತೀನಿ ಕಣವ, ಕೂತೀನಿ ಕಣ, ಹೇಳು. ಅವ್ವ ಬತ್ತೇವಿ, ಬಂದ್ರವ ಬನ್ನಿ. ಯಾರ್ಯಾರು ಬರ್ತಾಯಿದ್ದೀರಿ? ನಾನು, ನಿಖಿತಾ ಅವರು. ಬನ್ನಿ ಬನ್ನಿ. ಎಷ್ಟೊತ್ತಿಗೆ ಬಂದಿರಿ? ಇನ್ನೇನೇನೊಂದು ಅರ್ಧ ಗಂಟೆ ಬರ್ತೀವಿ. ಉಳ್ಕೊಂಡಿರೋ ಓದಿರೋ? ಇನ್ನು ಬಂದೇ ಇಲ್ಲ, ಅಲ್ಲೇ ಕಳ್ಸಕ್ಕೆ ನೋಡ್ತಿದ್ಯಲ್ಲ ನೀನು. ಹಂಗಲ್ಲ ಕಣೆ, ಬಾಡ್ಗೆ ಹೆಸ್ರು ಮಾಡೋಕ್ಕೆ ಬಾಡ್ಗೆ ತಗೊಳಕ್ಕೆ ಕೇಳ್ತಾ ಇರೋದು. ಬಂದು ಕೂತಿದ್ದದು ನೀನು ಬಾಡ್ನ ಹೆಸ್ರು ಉಣ್ಣಕ್ಕೆ ನನಗೆ ಬೇಡ ಬೇಡ, ಏನು ಬೇಡ. ಜಗಳಾಡ್ಕೊ ಬರ್ತಾ ಇರೋದು ನಾನು ಅಲ್ಲೇ ಇರೋಕ್ಕೆ. ಏನ ಜಗಳಾಡ್ಕೊಂಡು ಯಾರು ಕುಟೆ? ನಿನ್ ಬೀಗ್ತಿ ಕುಟೆ. ಯಾಕೆ, ಏನಾಯ್ತು? ಅಲ್ಲ ಕಣವ, ಹೇಳೋರು ಕೇಳೋರು ಇಲ್ವಾ ಅವಳಿಗೆ? ಯಾವ ಥರವ ದಿಮಾಕ್ ತೋರ್ತಾಳು ಗೊತ್ತಾ? ಸೋಬಾಗನೂರಿಂದ ಹೋಗ್ಬಿಟ್ಟು ಬಂದಮೇಲೆ ಸೋಫಾ ಸೆಟ್ ಮ್ಯಾಗ್ಲಿಂದ ಕೆಳಗೆ ಇಳಿತಾನೆ ಇಲ್ಲ ಕಣವ. ಬಾಯಿಗೆ ಬಂದಂಗೆ ಮಾತಾಡೋದು. ನಾನು ಎಲ್ಲರ ಕುಟ್ಟು ಹೇಳ್ಕೊ ಬಂದವಳೆ. ತಂಗ್ಲಿಟ್ಟು ತಂಗ್ಲನ್ನ ಇಂಥದ್ನೇ ಇಕ್ಕನಂತೆ ಕಣವ. ನಾನು ಬಿಸಿ ಇಟ್ಟ ಬಿಸಿ ಊಟ ಇಕ್ಕೆ ಅಲ್ವಂಗಾರೆ? ಅದಕ್ಕೆ ಏನು ಬಾಯಿಗೆ ಬಂದಂಗೆ ನನ್ನ ಮನೆ ಬಿಟ್ಟುಟ್ಟೋಗಿ ಬಿಟ್ಟುಟ್ಟೋಗಿ ಅಂಥವಳು ಇಂಥವಳು ಅಂತ ಬಾಯಿ ಬಂದಂಗೆ ಮಾತಾಡೋದು ಕಣವ. ಇಲ್ಲಿ ನೇರವಾಗಿ ಯಾವಾಗಲೂ ಜಗ್ಲಿ ಮೇಲೆ ಕುತ್ಕೊತಿದ್ದವಳು ಒಳಗೆ ಬಂದು ಸೋಫಾ ಸೆಟ್ ಮೇಲೆ ಹಾರಕೊಂಡು ಕುತ್ಕೊತಾಳಲ್ಲ, ನನಗೆ ಕೋಪ ತೆಕ್ಕಿಲ್ವ? ನಾನು ಏನು ಅನ್ನಿಲ್ಲ ಕಣವ, ಕಸ ತೊಡಿತಿದ್ದೆ. ಇತ್ತ ಗೆದ್ದು ಬನ್ನಿ ಅಂದಕ್ಷಣ ನನ್ನ ಮನೆ ನಾನು ಹೆಂಗಾರು ಇದು ಮಾಡ್ತೀನಿ, ನೀನು ಯಾವಳು ಕೇಳಕ್ಕೆ, ಅಂಥವಳು ಇಂಥವಳು ಅಂತ ಬಾಯಿಗೆ ಬಂದಂಗೆ ಓಸಿ ಮಾತಾಡ್ನಿಲ್ಲ ಕಣವ. ಬಾಯಿಗೆ ಹೆಂಗೆ ಬಂತು ಹಂಗೆ ಕಟ್ಸಿದ್ಲು. ಬೋದ್ಬಿಟ್ಟು ಮನೆಯಿಂದ ಹಚ್ಕೋಗಿ, ನಾನು ಕಟ್ಟಿರೋ ಮನೆ, ನಾನು ಮೈ ಮುರ್ದಿ ಕಟ್ಟಿರೋ ಮನೆ, ನೀವೇನು ಕಟ್ಟಿಲ್ಲ, ನೀವೇನು ಸಂಪಾದನೆ ಮಾಡಿಲ್ಲ, ಅಂಥವ್ರು ಇಂಥವ್ರು ಅಂದ್ಕೊಂಡು ನಿನ್ನ ಹಳಿ ಮೈನ್ಗೂ ಬಾಯಿಗೆ ಬಂದಂಗೆ ಮಾತಾಡ್ತು. ಮಾತಾಡೋದು ನನಗೂ ಬಾಯಿಗೆ ಬಂದಂಗೆ ಹೆಂಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡಿ ಮನೆದ ಹಚ್ಕೊಡ್ಸವಳೆ. ಅದಕ್ಕೆ ಎಲ್ಲೋಗದ ಅಂದ್ಬಿಟ್ಟು ಅದಕ್ಕೆ ಊರಿಗೆ ಬರ್ತೇವೆ ಕಣವ. ಈಗೇನು ಅಂದನೆಯ ಅವಮ್ಮ ಸುಮ್ಮನೆ ಮಾತಾಡಕ್ ಬಂದ್ಬಿಟ್ಟಿದ್ಲ. ಅಲ್ಲ ಕಣವ, ಇದೇ ನಿಂಗಂದಿಯೇ ಹೊಟ್ಟೆ ಹುಟ್ಟು ಮಗಳಿಗಿಂತ ಕಂಡೋರ್ ಮೇಲೆ ನಂಬಿಕೆ ಇರೋ ನಿನಗೆ. ದೊಡ್ಡ ಮಗ, ನಾನು ಹೊಟ್ಟೆಲಿ ಎಂತೇವಳು ಹುಟ್ಟವಳೆ ಏನು ಎಂತು ಅನ್ನೋದು ಎಲ್ಲ ನನ್ಗೆ ಗೊತ್ತು. ನಮ್ಮ ಮಕ್ಕಳೇ ಸರಿ ಇಲ್ದೋದಾಗ ನಾವು ಬೇರೆಯವ್ರಿಗೆ ಹೇಳಕ್ ಆಯ್ಕಿಲ್ಲ. ನೋಡ್ನೆ ಮಗ, ನಾನು ಹಿಂಗೆ ಅಂತೀರಿ ಅಂತ ಬೇಜಾರು ಮಾಡ್ಕೋಬೇಡ. ನಿಮ್ಮ ಅತ್ತೆ ಕೂಡ ಜಗಳಾಡ್ಕೊ ಬಂದಿದ್ದು ಈಚೆಗೆ. ನೀವು ಎಲ್ಲಾರೇ ಹೋಗಿ, ನನ್ನ ಮನೆಗಂತೂ ಬರೋಕೆ ಕೂಡ್ದು ನೀವು.
ಏನವ ಹಿಂಗಂತಿದೆಯಲ್ಲ ನೀನು? ಹಂಗಾರೆ ನಾನು ನಿನ್ನ ಮಗಳಲ್ವಾ? ಕಂಡವ್ರಿಗೋಸ್ಕರ ನನ್ನೇ ಬಿಟ್ಟುಟ್ಟಿಯಾ? ಅಲ್ಲ ಹೇಳ್ತೇವೆ ನೀನು ಮತ್ತೆ ಹಿಂಗೆ ಮಾಡಿದ್ಲು ಕಣವ ಅಂತ ಹೇಳಿದ್ರು ನೀನು ಅರ್ಥನೇ ಮಾಡ್ಕೊಳಕ್ವಲ್ಲ ನೀನು. ಅವ ಅಮ್ಮ ಹೆಂಗೆ ಅಂತನೂ ಗೊತ್ತು, ನೀನು ಹೆಂಗಿದ್ದೀಯೇ, ನಿನ್ನ ಬುದ್ಧಿ ಎಂಥದ್ದು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ನಿನ್ನ ಕೈಲಿ ಹೇಳ್ಸ್ಕೊಂಡು ನಾನು ಬುದ್ಧಿ ಕಲಿಬೇಕಾಗಿಲ್ಲ, ನಿನ್ನ ಬಗ್ಗೆ ಎಲ್ಲ ನಂಗೆ ಚೆನ್ನಾಗಿ ಗೊತ್ತಾಗದೆ ಆಯಿತಾ? ನೀನು ಎಂಥವಳು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ಬಾಯ ಮುಚ್ಕೊಂಡು ಹೇಳ್ತೀನಿ ಕೇಳು, ಹೋಗಿ ಅವ ಅಮ್ಮನ ಕಾಲಿಗೆ ಬಿದ್ದು ತಪ್ಪಾಯಿತು ಅಂತ ಕೇಳ್ಕೊಂಡು ಹೋಗಿ ಮನೆಗೆ ಸೇರ್ಕೊಳ್ಳೋದು ಕಲಿ. ಅವ ಅಮ್ಮ ಎಂಥದ್ದು ಏನು ಎಂತು ಅನ್ನೋದನ್ನ ನನಗೆ ಗೊತ್ತು, ನಿನಗಲ್ಲ ಆಯಿತಾ? ನನಗೆ ಗೊತ್ತು ಕಣ್ಣೆ ಅವ ಅಮ್ಮ ಎಂಥವಳು ಅಂತ. ಮಗ ಯಾವುದೋ 2 ತಿಂಗಳು ಮಗಿನ ಹೊತ್ಕೊಂಡು ಹೋದ ನನ್ನ ಗಂಡ, ಬತ್ತದ ನನ್ನ ಮಗ ಅಂತ ಕಾದು ಅಷ್ಟೊಂದು ಆಸ್ತಿ ಬದುಕು ಆ ಮನೆ ಕಟ್ಟಿ ಅವ ಅಮ್ಮ ಎಷ್ಟು ಎದೆ ಮೂಳೆ ಮುರಿದು ಕಟ್ಟವಳೆ ಅನ್ನೋದು ನೋಡ್ರೆ ಗೊತ್ತಾಯ್ತದೆ, ಸರಿಯಾ? ಅವ ಅಮ್ಮ ಎಷ್ಟು ಒಳ್ಳೆಯವಳು ಅನ್ನೋದು ನಾನು ನಿನ್ನ ಕೈಲಿ ಹೇಳ್ಸ್ಕೊಂಡು ಅವಳು ಎಂಥ ಬುದ್ಧಿ ಕಲ್ತಾಳೆ ಅಂತ ನೀನು ನಿಂತವು ಹೇಳ್ಸ್ಕೊಂಡು ನನ್ಗೆ ಗೊತ್ತಾಗಬೇಕಾಗಿಲ್ಲ ಕಣ್ಣೆ. ಅವ ಅಮ್ಮನ ಬಗ್ಗೆ ನಾನು ನೋಡಿನ ಆಗ್ಲಿಂದ ನಿಮಗೆ ನನಗೆ ಗೊತ್ತು ಎಂಥದ್ದು ಅಂತ. ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ಏನಂಗೆ ನೀನು ಬುದ್ಧಿ ಕಲ್ತಿರೋದು ನೀನು? ನೀನು ವಾಣಿಗಿಷ್ಟು ಬೆಂಕಿ ಇಕ್ಕ ಅಂದರು ಅಲ್ಲ ಕಣ್ಣೆ. ಎಷ್ಟು ಜನ ಇದ್ದಾರನೆ ಮನೇಲೆ ಅವ ಅಮ್ಮನಿಗೊಂದು ಮುದ್ದೆ ಹಿಟ್ಟು ಮಾಡೋಕ್ಕಾಗಿಲ್ವಣೆ ನಿನಗೆ? ತಂಗ್ಲಿಟ್ಟಿಕ್ಬೇಕನೆ, ತಂಗ್ಲ ಊಟ ಇಕ್ಬೇಕನೆ ನೀನು? ನನಗಂಗೆ ಮಾಡಿದ್ರೆ ನಿಂಗೆ ಸಂತೋಷ ಅದದ್ನೇ? ಓ ನಾನು ನಿಮ್ಮವ್ವ ಅಲ್ವಾ, ನಾನು ಮಾತ್ರ ಉಣ್ಕೊ ತಿನ್ಕೊ ಚೆನ್ನಾಗಿರ್ಬೇಕು ಹೇಳ್ತೀಯ ಯಾವಾಗಲೂ ಫೋನ್ ಮಾಡಿ, ಅವ್ವ ನೀನು ಆರೋಗ್ಯ ಕಾಪಾಡ್ಕವ, ಆರೋಗ್ಯ ಹಾಳು ಮಾಡ್ಕೋಬೇಡ, ಒತ್ತೊತ್ತು ಉಣ್ಣವ ತಿನ್ನವ ಅಂತ. ಹಂಗಲ್ವಾ ಅವ್ರುವೇ? ಅವಳು ನಮ್ಮ ಅವ್ವ ಅನ್ಕೊಂಡು ಚೆನ್ನಾಗಿ ನೋಡ್ಕೊ, ಅವ್ರು ಯಾಕೆ ನನ್ನ ಮಗಳು ಅನ್ಕೊಳ್ದಾನೆ ಇದ್ದರು? ನೀನು ನ್ಯಾಯವಾಗಿದ್ದರೆ ತಾನೆ ನ್ಯಾಯವಾಗಿದ್ದರು ಅವ್ರುವೇ. ನಿನ್ನ ಎತ್ತಗೆ ಬೆಂಕಿ ಕಂದರು. ಹೋಗು ಹೋಗವ, ಅಮ್ಮನ ಕಾಲಿಗೆ ಬಿದ್ದಿ ತಪ್ಪಾಯ್ತು ಅಂತ ಕೇಳ್ಕೊಂಡು ಹೋಗಿ ಮನೆಗೆ ಸೇರ್ಕೊಳಕ್ ಕಲೀಣೆ. ಫೋನ್ ಬೇರೆ ಮಾಡಾಳ ಫೋನ ಯಾವ ಮಕ ಹೊತ್ಕ ಮಾಡಿದೀಯೇ? ಗಂಡ ಮನೆ ಬಿಟ್ಟು ಅತ್ತೆ ಬಿಟ್ಟು ಬರ್ತೀನಿ ಅಂತವೆ. ಅಲ್ಲಕ್ಕನವ ನನಗಿಂತ ನಿನಗೆ ನೀನು ಬೀಗ್ತೀನಿ ಹೆಚ್ಚಾಗ್ಬಿಟ್ಲ. ಬೇಕಾದ್ರೆ ಕೇಳು, ಅವ್ರಿಗೆ ಕೊಡ್ತೀನಿ, ಮಾತಾಡ್ತಾರೆ. ಯಾವ್ಯಾವ ಥರದಲ್ಲಿ ಮಾತಾಡಿ ಓಡ್ಸವಳೆ ಅನ್ನೋದ. ಅದೇನೋ ಅಂತಿದ್ರಂತೆ ಕಣ್ಣೆ, ಆಗಲಕಾಯಿಗೆ ಬೇವಿನಕಾಯಿ ಸಾಕ್ಸಿ ಅಂತ. ನಿನ್ ಗಂಡ ಮೊದಲು ಅವ್ನು ಸರಿಯಾಗಿದ್ದರೆ ಎಲ್ಲ ಸರಿಯಾಗಿರೋದು. ಎರ್ತಿ ಏನಂದ್ರು ಕೋಲೆ ಬಸ್ಸು ನಂಗೆ ತಲೆ ಆಡಿಸಿ ಆಡಿಸಿ ನಿನ್ನ ಹೆಚ್ಚಿಸೋನೆ. ಹೋಗಿ ಅನ್ಬೋಸೋಗಿ ನನ್ನ ಮನೆ ಒಳಕಂತೂ ಯಾವುದೇ ಕಾರಣಕ್ಕೂ ಕಾಲಾಕ ಕೂಡ್ದು ನೀನು. ಆಯಿತು ಬಿಡು, ಬರೋಕಿಲ್ಲ. ಅದೇ ನಮ್ಮ ಅವ್ವ ಅವಳೆ ಅಂತಿದ್ದೆ, ಯಾವತ್ತ ನೆಗದ್ ಬಿದ್ದೋದ್ಲು ಅಂತ ಅನ್ಕತೀನಿ ಬಿಡು, ಅನ್ಕತೀನಿ ಬಿಡವ. ಯಾವತ್ತೋ ಸತ್ತೋದ್ಲು ನಮ್ಮ ಅವ್ವ ಅಂತ ಹೇಳ್ಕತೀನಿ ಬಿಡು. ನಿಜವಾಗ್ಲೂ ನೀನು ಇಂಥವಳು ಅಂತ ಗೊತ್ತಿತ್ತಿಲ್ಲ. ನಿನ್ನ ಮೇಲೆ ಧೈರ್ಯ ಮಾಡ್ಕೊಂಡು ನಾನು ಮನೆ ಬಿಟ್ಬಿಟ್ಟು ಬಂದೆ. ಇವತ್ತು ನೀನೇ ನನಗೆ ಆಸರೆ ಕೊಡ್ಲಿಲ್ಲ ಅಂದ್ರೆ ಯಾರವ ಕೊಟ್ಟರು? ನನ್ನ ಮಗಳು ಅನ್ನೋ ಆಸೆ ಇಲ್ವವ ನಿನಗೆ? ನ್ಯಾರ ಬೇರೆಯವ್ರೇ ಆಸೆ ನಿನಗೆ? ಬೇರೆ ಕಂಡ್ರೆ ಆಸೆಯಾ? ನನ್ನ ಮೇಲೆ ಆಸೆ ಇಲ್ಲ ನಿನಗೆ? ನೋಡು ಎಷ್ಟು ಮಟ್ಕದೆ ಬೀಗ್ತಿ ಹೆಚ್ಚಾದ್ಲು ನಿನಗೆ ಮಗಳಿಗಿಂತವ ಅಲ್ವಾ? ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಆಯಿತು ಬಿಡವ, ಆಯಿತು ಬಿಡು. ಅಯ್ಯೋ ಏನೋ ದೇವ್ರ ದಾರಿ ತೋರ್ತಂಗೆ ಆಯ್ತದೆ. ದಾರಿ ತೋರ್ನಿಲ್ಲ ಅಂದ್ರೆ ಹೋಗಿ ಹೊಳೆಯೋ ಬಾವಿಯೋ ಬಿಸಾಯ್ತೀವಿ ಹೊರ್ತು ಇನ್ನೊಂದ್ಸತಿ ಅವಳ ಮನೆಗೆ ಹೋಯ್ಕಿಲ್ಲ, ನಿನ್ನ ಮನೆಗೂ ಬರೋಕಿಲ್ಲ. ನಿನ್ನ ಮನೆಗೆ ಏನಾದ್ರು ಕಾಲು ಹಾಕಿದ್ರೆ ಕಾಲಕ್ಕೆ ಹತ್ರ ಸಾಕ್ಬಿಡು, ನೀನು ಯಾಕಡ ತಕೊಂಡು ಹೊಡಿ ನನಗೆ, ಸರಿಯಾ? ನಾನು ಹೇಳ್ತೀನಿ ಕೇಳ್ಕೊ. ನೀನು ನಗ್ನಗಿತಾವ ಅಮ್ಮನಿಗೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಅತ್ತೆ ಅಂತ ಪ್ರೀತಿಯಿಂದ ಇದ್ದರೆ ನೀನು ನನ್ನ ಮಗಳು ಇಲ್ವಾ? ನನ್ನ ಮಗಳು ನನ್ನ ಪಾಲು ಸತ್ತೋದ್ಲು ಅನ್ಕೋತೀನಿ. ಅವ ಅಮ್ಮ ಎಷ್ಟು ಒಳ್ಳೆಯವಳು ಅನ್ನೋದು ನನಗೆ ಗೊತ್ತು, ನಿನ್ಗೇನು ಗೊತ್ತು? ನಿನ್ಗೆ ಅವೆಲ್ಲ ಕಂಡವ? ನಿನ್ಗೆ ಅವೆಲ್ಲ ಕಂಡವನೇ ನಿನಗೆ? ನಿನ್ಗೆ ಅವೆಲ್ಲ ಕಾಣಕ್ಕಿಲ್ಲ ಒಳ್ಳೆತನಗಳು. ಯಾಕೆ ನಿನ್ನ ಮನ್ಸೇ ಒಳ್ಳೇದಲ್ವಲ್ಲ?
ನಾನು ಹೇಳ್ತೀನಿ ಕೇಳ್ಕೊ, ನೀನು ಅವ ಅಮ್ಮನ ಜೊತೆ ಇದ್ದು ಅವ ಅಮ್ಮನ ಸೇವೆ ಮಾಡ್ಕೊಂಡಿದ್ರೆ ನನ್ನ ಮನೆಗೆ ಬರ್ಬೋದು. ಇಲ್ವಾ ನನ್ನ ಮಗಳು ಇವತ್ತೇ ಸತ್ತೋದ್ಲು ಅಂತ ನಾನು ಅನ್ಕೋತೀನಿ, ತೀರ್ಮಾನ ಮಾಡ್ಕೊಬಿಡ್ತೀನಿ. ಹೋಗು ಬಾಯಿ ಮುಚ್ಕೊಂಡು ಮುಡ್ಗು ಫೋನ, ಇನ್ನೊಂದ್ಸತಿ ಫೋನ್ ಗೀನ್ ಮಾಡಬೇಡ ನೀನು. ಓಹೋ ಹಂಗವ, ಸರಿ ಬಿಡವ ಆಯಿತು. ಇದೊಂದು ಮಾತು ಕೇಳಬೇಕಾಗಿತ್ತು ನಿನ್ನ ಕಡೆಯಿಂದವ, ಅದು ಕೇಳಾಯ್ತಲ್ಲ ಬಿಡು. ಯಾರ್ಗೆ ಯಾರು ಇಲ್ಲ ಅನ್ನೋದನ್ನ ಇವತ್ತು ನನಗೆ ಗೊತ್ತಾಯ್ತು. ನಮ್ಮವ್ವ ನನಗೆ ಮಾಡ್ತಾಳೆ ಅಂತ. ಅಲ್ಲ ನನ್ನ ಗಂಡನ ಕೈಲಿ ಒತ್ಕೊ ಬಂದು ಸಾಮಾನ್ಯ ನಮ್ಮ ಅವ್ವ ನನ್ನ ತಮ್ಮ ಅನ್ಕೊಂಡು ನಿಮ್ಮೆದೆ ಮೇಕೆ ಸುರ್ದೆ ಬದಿ ಮೇಕೆ ಸುರ್ದೆ. ಆವತ್ತು ಅದೇ ದುಡ್ಡ ಮಡಿಕೊಂಡಿದ್ರೆ ಇವತ್ತು ನಾವು ಒಂದು ಮನೆ ಕಟ್ಬೋದಾಗಿತ್ತು. ನಿನಗೂ ನಿನ್ನ ಮಗನ ಮೇಕುವೆ ಎದೆ ಮೇಲೆ ತಂದು ಸುರ್ದಿವಿ, ಹಳೆದೆಲ್ಲ ಮರ್ತ್ಕೊಬಿಟ್ಟಿದ್ದೀನಿ ನೀನು. ಬಿಡು ಆಯಿತು, ಇವತ್ತು ನೆಮ್ಮದಿಯಾಗಿದೆಯಲ್ಲ, ಇವತ್ತು ನೆಮ್ಮದಿ ನಿನ್ ಕಂಡು ಬರ್ತದೆ, ಆಯಿತು ಬಿಡು. ಅಯ್ಯೋ, ಆಯಿತು ಮುಡ್ಗವ, ನಾನುವೇ ಅದಕ್ಕಿಂತ ಹೆಚ್ಚಾಗಿ ಮಾಡೀನಿ ಕತೆ. ಮಡ್ಗು ಮಡ್ಗು ಈಗ. ಸರಿ ಆಯಿತು ಮಡ್ಗು. ಯಾಕಂದ್ ಮರೆಯ ನೋಡ್ ನಮ್ಮ ಅವ್ವನ ನೋಡಿ ಹಂಗೆ ಮಾತಾಡ್ತಾ ಇದ್ದಾಳು, ಬರ್ಬೇಡ ಅಂತ ಕೂತಾಳೆ.
ಹೇಳ್ತಿದ್ದೆ ದೊಡ್ಡ ಮನ್ಸು ಹೆಂಗೆ ದೊಡ್ಡದಾಗ ನಮ್ಮ ಅವ್ವನ ಮನ್ಗೆ ಹೋಗೋದ ಅಂತ. ಈಗ ನೋಡ್ದ ಹೆಂಗಾಯ್ತು ಅಂದ್ಬಿಟ್ಟು ನಡ್ನೀರಲ್ಲಿ ಕೈ ಬಿಟ್ರು ಅಂತ.
ಅಮ್ಮ ಬಾ, ಹೋಗ್ಬಿಟ್ಟು ಅಜ್ಜಿ ಕಾಲಿ ಕಾಲು ಬಿದ್ಬಿಟ್ಟು ಮನೆ ಸೇರ್ಕೊಳ್ಳೋದ. ಸುಮ್ಮನೆ ನೀನು ಆಟಕ್ಕೂ ನಾವು ಬಲಿಯಾಗೋದು ಬೇಡ. ಹ್ಞೂ ನಾಚ್ಕೈಕಿವ ನನ್ನಂತ ಆಟಗಾತಿ ಹೊಟ್ಟೆಲ್ ಹುಟ್ಟಿ ಏನಂತ ಹುಟ್ಬಿಟ್ಟೆ ನೀನು, ಮಾನ ಮರುವುದಿಲ್ವಾ? ನಡೀರಿ ಬಾಯಿ ಮುಚ್ಕೊಂಡು.
ಗೊತ್ತಾ ಓದಿಲ್ಲ, ಇದಕ್ಕೆ ಹೆಂಗೆ ಆಡ್ತಿದ್ದೀನಿ ನೀನು? ಒಳ್ಳೆ ಚೆನ್ನಾಗಿ ಆಡ್ತೀಯ ಬಿಡು ನೀನುವೇ.
ದೇಶ ಆಗ್ಲಾಗದೆ ನಡಿ. ಏ ನಿಮ್ಮ ಅವ್ವನ ಮನೆ ನಮ್ಮ ಅವ್ವನ ಮನೆ ಬಿಟ್ರೆ ನೀನು ಯಾರ ಮನೂ ಇಲ್ವಾ? ನಡಿ ಬಾಯಿ ಮುಚ್ಕೊಂಡು. ಅದೇನೋ ಅಂತಿದ್ರಂತಂಗ ಆಯ್ತು ಕತೆ. ಏನು ಇಷ್ಟಕ್ಕೆಲ್ಲ ಎದ್ರಕೊಬಿಡ್ತೀನಿ ಅನ್ಕೊಬಿಟ್ಟಿದ್ದೇನೋ. ಈ ಗಾಯತ್ರಿ ಅಷ್ಟು ಮಟ್ಟಕ್ಕೆ ಸೋಲು ಒಪ್ಕೊಳ್ಳೋಳೆ ಅಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.